ಬಂದಿದ್ದಾರೆ ಇದನ್ನ ಅರ್ಧ ಮರ್ಧ ಇದೆ ಪೊಲೀಸರಿಗೆ ಹೆಚ್ಚು ಅಧಿಕಾರಗಳನ್ನು ಕೊಡುವುದು ಯಾರು ಜನಪರ ಹೋರಾಟ ಮಾಡ್ತಾರೆ ಯಾರ ಜನರ ಸಮಸ್ಯೆಗಳ ಸಲುವಾಗಿ ಸರ್ಕಾರದ ಗಮನ ಸೆಳೆಯಕ್ಕೆ ಇವತ್ತೇನು ಹೋರಾಟ ಮಾಡ್ತಾರೆ ಅದನ್ನು ಹತ್ತಿಕ್ಕುವಂತ ಒಂದು ಬಿಲ್ಲು ಇದರಿಂದ ಏನಾಗ್ತದೆ ಅಂತಾರೆ ಅಧ್ಯಕ್ಷರೇ ಇವತ್ತು ಶಾಂತ ರೀತಿಯಿಂದ ಒಂದು ಹೋರಾಟ ನಡೆದಿರ್ತದೆ ಆಡಳಿತ ಪಕ್ಷ ಇವತ್ತು ಕಾಂಗ್ರೆಸ್ ಇರ್ಬೋದು ಬಿಜೆಪಿ ಇರ್ಬೋದು ಅದನ್ನ ಹೇಳಕ್ಕೆ ಹೋಗೋದಿಲ್ಲ ಯಾವ ಆಡಳಿತದಲ್ಲಿರುವಂಥವ್ರು ಹೇಳ್ಬಿಡ್ತಾರೆ ಅಲ್ಲಿರುವಂತ ಇದನ್ನ ಇದನ್ನೇನಾದರೂ ಮಾಡಿ ಇದನ್ನು ಬಗ್ಗೆ ಬಡಿಬೇಕು ಇವ್ರನ್ನೆಲ್ಲ ಕೇಸ್ ಹಾಕ್ಬೇಕು ಇವ್ರಿಗೆ ಜೀವಾವಧಿ ಶಿಕ್ಷೆ ಹಾಂಗ್ ಏನ್ ಮಾಡಬೇಕು ಅನ್ನೋಂಥ ಅದು ಅಂತ ಅಧಿಕಾರಿ ಒಬ್ಬ ಯಾರೇ ಕೇವಲ ಆಡಳಿತ ಪಕ್ಷದವರು ಮಾತು ಕೇಳುವಂಥ ಅಧಿಕಾರಿಯಲ್ಲಿ ಏನಾದರೂ ಇದ್ರೆ ಬಹುಶಃ ಜನಪರ ಹೋರಾಟ ಮಾಡಬಾರ್ದು ಅನ್ನೋಂಥದ್ದೇ ಉದ್ದೇಶ ಇದೆ ಆಗ್ತದೆ ಇದು ಬ್ರಿಟಿಷರ್ಗಿಂತ ಹೆಚ್ಚು ಕಠಿಣ ಕಾನೂನು ಇದು ಅಪಾಯಕಾರಿ ಯಾಕೆ ನಾವು ಜನಪರ ಹೋರಾಟ ಮಾಡ್ತಾ ಇರ್ತೀವಿ ನೀರಿನ ಸಮಸ್ಯೆ ಸಲುವಾಗಿ ದೇಶದ ಹಿತದೃಷ್ಟಿಯಿಂದ ಇವತ್ತು ಮಾನ್ಯ ಗೃಹ ಸಚಿವರು ಬೆಳಗಾವಿಯ ಹೋರಾಟದ ಬಗ್ಗೆ ಪ್ರಸ್ತಾವ ಮಾಡಿದ್ರು ಅದು ನಮ್ಮ ಹೋರಾಟ ಒಂದು ಸಮುದಾಯ ಲಿಂಗಾಯತರ ಒಂದು ಸಮುದಾಯದ ಹೋರಾಟ ಅಲ್ಲಿ ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿ ಬಂದು ಬಿನ್ ಡ್ರೆಸ್ನಲ್ಲಿ ಬಂದು ಲಾಠಿ ಚಾರ್ಜ್ ಮಾಡಬೇಕಾದಂತ ಏನೇನು ಪೂರ್ವ ಕ್ರಮಗಳನ್ನು ಕೈಗೊಳ್ಳದೆ ಅದಕ್ಕೆ ಆದಂಥ ಒಂದು ಪ್ರೊಸೀಜರ್ ಇದೆ ರಾಷ್ಟ್ರೀಯ ಮಾನವ ಹಕ್ಕು ಮಂಡಳಿಯವರು ಯಾವುದೇ ಒಂದು ಲಾಠಿ ಚಾರ್ಜ್ ಮಾಡಬೇಕಾದ್ರೆ ಇವೆಲ್ಲ ಪ್ರೊಸೀಜರ್ಗಳನ್ನು ಫಾಲೋ ಮಾಡಿದ ಮೇಲೆ ನಿಯಂತ್ರಣ ಆಗುವುದಿಲ್ಲ ನಮ್ಮ ಕಂಟ್ರೋಲ್ ದಾಟಿ ಹೋಗಿದೆ ಸಿಕ್ಕಾಪಟ್ಟೆ ಬಸ್ಗಳಿಗೆ ಸಾರ್ವಜನಿಕ ಆಸ್ತಿಗಳಿಗೆ ಬೆಂಕಿ ಇದ್ದಾರೆ ಅನ್ನುವಂಥದ್ದು ಆಸ್ಪಾಟ್ ಮಾಡಿರುವಂಥ ತಹಸೀಲ್ದಾರು ಅಸಿಸ್ಟೆಂಟ್ ಕಮಿಷನರು ಡೆಪ್ಯುಟಿ ಕಮಿಷನರು ಅವರಿಗೆ ಕನ್ವೀನ್ಸ್ ಆದಮೇಲೆ ಇಡೀ ಆವರಣದಲ್ಲಿರುವಂತಹ ಎಲ್ಲ ಜನರಿಗೂ ಏನು ಜಿಲ್ಲಾಧಿಕಾರಿ ಆಗಲಿ ಅಸಿಸ್ಟೆಂಟ್ ಕಮಿಷನರ್ ಆಗಲಿ ತಹಸೀಲ್ದಾರ್ ಆಗಲಿ ಏನು ಸೂಚನೆಯನ್ನು ಕೊಡ್ತಾ ಇದ್ದಾರೆ ಎಲ್ಲರ ಕಿವಿಗೆ ಬೀಳುವ ರೀತಿಯಲ್ಲಿ ಇವತ್ತು ಘೋಷಣೆ ಮಾಡಿ ನಾನು ಲಾಠಿಚಾರ್ಜ್ಗೆ ಆದೇಶ ಮಾಡ್ತಾ ಇದ್ದೇನೆ ಅನ್ನೋದ್ ಹೇಳ್ಬೇಕಾವು ಆದ್ರೆ ಏನಾಗ್ತಾ ಇದೆ ಒಂದು ಒಂದು ಹೋರಾಟವನ್ನ ಇದೇ ಬ್ರಿಟಿಷರು ಇದೇ ಮಾಡಿದ್ರು ಈಗ ಬಿಲ್ಲಿಗೆ ಸಂಬಂಧ ಬಿಲ್ಲಿಗೆ ಬಿಟ್ಟು ನೋಡ್ರಿ ಅಧ್ಯಕ್ಷರೇ ನೀವು ಎಲ್ಲ ಈ ಕಂಡೀಷನ್ ಹಾಕ್ತಾ ಇದ್ದಾರೆ ಹತ್ತು ದಿವಸ ಮೊದಲು ಹೇಳಬೇಕು ಏಳು ಸಾವಿರ ಸೇರ್ತಾರೋ ಎಪ್ಪತ್ತು ಸಾವಿರ ನೋಡ್ರಿ ಅಧ್ಯಕ್ಷರೇ ಯಾವುದೇ ಹೋರಾಟಗಾರರಿಗೆ ಎಷ್ಟು ಜನ ಸೇರ್ತಾರೋ ಅಂದಾಜು ಯಾರಿಗೂ ಇರುವುದಿಲ್ಲ ಯಾಕಂದ್ರೆ ಒಂದೊಂದು ಹೋರಾಟ ಯಂಗ್ ಮೂವ್ಮೆಂಟ್ ತಗೋತಾ ಅಂದ್ರೆ ಇವತ್ತು ರೈತರು ಹೋರಾಟ ಆಗ್ತದೆ ನಾವೇ ಒಂದು ಬಿಜಾಪುರನಾಗ ಒಂದು ಹೋರಾಟ ಮಾಡಿದೀವಿ ಬರೀ ನಮ್ಮ ಯಾವ ಪ್ರಾರಂಭದ ಹಂತದಲ್ಲಿರುವಂತ ಹೋರಾಟ ಒಂದು ಎರಡ್ನೂರು ಮಂದಿದ್ರು ಮಧ್ಯದಲ್ಲಿ ಬಂದಾಗ ಗಾಂಧಿ ಚೌಕಿಗೆ ಬಂದಾಗ ಇಪ್ಪತ್ತೈದು ಸಾವಿರ ಜನ ಆದ್ರು ಇದು ಯಾವ ಆಧಾರದ ಮೇಲೆ ಇವತ್ತು ಪರ್ಮಿಷನ್ ತಗೊಂಬನ ಏಳು ಸಾವಿರ ಹತ್ತು ಸಾವಿರ ಕೇಳಿಸಿರಲ್ಲ ಅಧ್ಯಕ್ಷರೇ ಇದನ್ನು ಯಾವ ರೀತಿ ಅಂದಾಜು ಮಾಡಲಿಕ್ಕೆ ಯಾವುದೇ ಹೋರಾಟಗಾರಿಗೆ ಇವತ್ತು ಸಾಧ್ಯ ಇಲ್ಲ ಅದಕ್ಕೆ ಅಧ್ಯಕ್ಷರೇ ಇವತ್ತು ನೀವೇನು ರಿಸ್ಟ್ರಿಕ್ಷನ್ ಹಾಕ್ತಾ ಇದ್ದೀರಲ್ಲ ಯಾರು ಹೋರಾಟ ಮಾಡ್ತಾರೋ ಅವ್ರಿಗೆ ಜವಾಬ್ದಾರಿಯನ್ನು ರೆಸ್ಪಾನ್ಸಿಬಿಲಿಟಿ ಅಕೌಂಟಬಿಲಿಟಿಯನ್ನು ಫಿಕ್ಸ್ ಮಾಡ್ತಾ ಇದ್ದೀರಲ್ಲ ಅಧಿಕಾರಿಗಳಿಗೂ ಸಹ ಇದೇ ಶಿಕ್ಷೆ ಇದೇ ರೀತಿ ದಂಡ ಹಾಕ್ಬೇಕು ಒಬ್ಬ ಏನೋ ಪಿ ಎಸ್ ಐ ಒಬ್ಬ ಡಿ ಎಸ್ ಪಿ ಓ ಯಾವುದೇ ಒಬ್ಬ ರೂಲಿಂಗ್ ಪಾರ್ಟಿ ಎಮ್ ಎಲ್ ಎದು ಅಥವಾ ಹೋಮ್ ಮಿನಿಸ್ಟರ್ ಫೋನ್ ಮಾಡಿ ಹೇಳಿದ್ರು ಏಯ್ ನೋಡಿ ಅದು ಯಾವ್ದು ಯತ್ನ ಹೋರಾಟ ಮಣ್ಣು ಕೊಡ್ಬೇಕಂತ ಹೇಳಿದ್ರು ಬಂದು ಸುಮ್ ಲಾಟಿ ಚಾರ್ಜ್ ಮಾಡ್ತಾನೆ ಇವತ್ತು ಅನೇಕ ಹಬ್ಬದ ಗಣೇಶೋತ್ಸವನೇ ಉದಾಹರಣೆ ತಗೋರಿ ಅಧ್ಯಕ್ಷರೇ ಮೆರವಣಿಗೆ ಹೊಂಟಿರ್ತದೆ ಅಲ್ಲಿರುವಂತಹ ಜನ ದೇವರ ಶ್ರದ್ಧೆಯಿಂದ ಹೋಗ್ತಿರ್ತಾರೆ ಯಾವುದೋ ಒಂದು ಪ್ರದೇಶದಲ್ಲಿ ಪೆಟ್ರೋಲ್ ಬಾಂಬ್ ಹಾಕುದು ಕಲ್ಲು ಒಗೆದ್ರು ಏನು ಇದನ್ನ ಕತ್ತಿ ಗುರಾಣಿ ತೊಗೊಂಡು ಹೊರಗೆ ಬಂದ್ರೆ ಯಾರು ತಪ್ಪು ಮಾಡ್ಯಾರು ಅವ್ರನ್ನ ಅರೆಸ್ಟ್ ಮಾಡಬೇಕು ಅವ್ರನ್ನ ಕೇಸ್ ಹಾಕ್ಬೇಕು ಈ ಪೊಲೀಸ್ ಇಲಾಖೆ ಏನಾಗ್ಬಿಟ್ಟದಂದ್ರೆ ಅವ್ರನ್ನ ನೂರ ಐವತ್ತು ಜನರನ್ನ ಅರೆಸ್ಟ್ ಮಾಡೋದು ಇವ್ರನ್ನ ನೂರ ಐವತ್ತು ಜನರನ್ನ ಅರೆಸ್ಟ್ ಮಾಡೋದು ಮುಗಿತಪ್ಪ ಇವ್ರ ಕೆಲಸ ಎರಡೂ ಕೂಡಿ ಕೋರ್ಟ್ ಆಟ್ಯಾಡಬೇಕು ಕೋರ್ಟ್ ಆಗಿದ್ರೆ ಮತ್ತೆ ನಿರ್ದೋಷ ನನ್ನ ಮಗ ಇಪ್ಪತ್ತಾರು ಕೇಸ್ ಹಾಕುತ್ತಾರೆ ಅದಕ್ಕೆ ಈ ರೀತಿ ಅಧಿಕಾರಿಗಳಿಗೂ ಸಹ ಅಕೌಂಟೆಬಿಲಿಟಿ ಇರಬೇಕು ನೀ ಲಾಠಿ ಚಾರ್ಜ್ ಯಾಕೆ ಮಾಡಿದಿ ಇದನ್ನು ಕೇಳಬೇಕು ನೀನು ಅಧಿಕಾರಿಗಳಿಗೆ ನೀವು ಪೂರ್ಣ ಫ್ರೀ ಕೊಟ್ಟರೆ ಇದು ಚಲೋ ಅವರು ಯಾವ ಹೋರಾಟ ಮಾಡಬೇಡಪ್ಪ ಆರಾಮ ಪೊಲೀಸ್ ಸ್ಟೇಷನ್ ಆಗಿರ್ತೀವಿ ಎಲ್ಲಕ್ಕೂ ಪರ್ಮಿಷನ್ ಕೊಡುವಲ್ಲ ಏನಾದರೂ ಒಂದು ಎಲ್ಲ ಈ ರೀತಿ ಇವತ್ತೇನು ಏನಾಗ್ಬಿಟ್ಟದಂದ್ರೆ ಇವತ್ತು ಈ ಕಾ ಈ ದಿನ ನೀವು ತೊಗೊಂಡು ಬರ್ತಾ ಇದ್ರಿ ಗೃಹ ಮಂತ್ರಿಗಳೇ ಇವತ್ತು ನೀವು ಆಡಳಿತ ಪಕ್ಷದಾಗಿದ್ದೀರಿ ಭಾಳ ನಿಮಗೆ ಒಳ್ಳೇದು ಅನಿಸ್ತದೆ ನಾಳೆ ನೀವು ವಿರೋಧ ಪಕ್ಷಕ್ಕೆ ಬರೋರೇ ಅಲ್ಲ ಇನ್ನು ಆ ಕಡೆ ಕೂತೋರು ಏನು ಮಾಡ್ತಾರ ನೀವೇನು ಇದನ್ನು ರಾಮ ಬಾಣ ಉಪಯೋಗ ಮಾಡಿರ್ತೀರಲ್ಲ ಅದು ಮತ್ತೆ ನಿಮ್ಮ ತಿರುಗು ಬಾಣ ಆಗೋದೆ ಅದಕ್ಕೆ ಯಾವುದೇ ಒಂದು ಕಾನೂನಿನಲ್ಲಿ ತಿದ್ದುಪಡಿ ವಿಧೇಯಕ ತರಬೇಕಾದ್ರೆ ಅದರ ಮೆರಿಟ್ಸ್ ಆ್ಯಂಡ್ ಡಿಮೆರಿಟ್ಸ್ ಹೋಗ್ಬೇಕು ಇಲ್ಲಾಂದ್ರೆ ಅಧ್ಯಕ್ಷರೇ ಯಾರೂ ಹೋರಾಟ ಮಾಡೋದು ಬಿಡ್ಬೇಕಾಗ್ತದೆ ಇದನ್ನೆಲ್ಲ ನಿಮ್ಮ ಜೀವಾವಧಿ ಶಿಕ್ಷೆ ಒಂದು ಕೋಟಿ ರೂಪಾಯಿ ಇಂಡೆಮೆಂಟಿ ಬಾಡ್ ನೋಡ್ರಿ ಈಗ ಒಂದು ಪ್ರೊಸೆಷನ್ ತೆಗಿತೀವಿ ಅದರಾಗಿ ಕೆಲವೊಂದು ಕುಚೋತಿ ವ್ಯಕ್ತಿಗಳನ್ನ ನಮ್ಮ ವಿರೋಧಿಗಳು ಅವರು ರೊಕ್ಕ ಕೊಟ್ಟು ಅವರು ದಾರು ಕೂಡಿಸಿ ಏ ಹೋಗಿ ನೀನೇ ಕಲ್ಲು ಅಂತ ಅಂದ್ಬಿಡ್ತಾರೆ ಇವರು ಶಾಂತ ಹೊಂಟಿರ್ತ ಪಾಪಿ ಪ್ರಶಸ್ತರು ಅವ ಕಲ್ಲೋಗಾನ ಮಾಡಿದ ತಪ್ಪಿಗೆ ಈ ಕ ಇದನ್ನ ಹೋರಾಟವನ್ನ ಏ ನೇತೃತ್ವದ ಓಡಿರ್ತಾರೆ ಅವ್ರನ್ನ ನೀವು ಶಿಕ್ಷೆ ಒಳಪಡಿಸ್ತೀರ ಈ ರೀತಿ ಇದು ಬಹಳ ಈ ಒಂದು ಕಾನೂನಿ ಅಂತ ನೀವು ತಿದ್ದುಪಡಿ ತರ್ತಾ ಇದ್ದೀರಿ ನಿಜಕ್ಕೂ ಇದು ಜನಪರ ಹೋರಾಟವನ್ನು ಹಚ್ಚಿಕ್ಕುವಂತದ್ದು ನಮ್ಮ ಹೋರಾಟ ಮೂಲಭೂತ ಹಕ್ಕು ಅತ್ತೇನು ಈ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದೆ ನಮ್ಮ ಮೂಲಭೂತ ಹಕ್ಕುಗಳ ಚುತಿಯಾಗಿದ್ದಕ್ಕರೆ ಬ್ರಿಟಿಷರ ವಿರುದ್ಧ ನಾವು ಹೋರಾಟ ಮಾಡಿದ್ದು ನೀವು ಹೇಳಿ ಮಾತು ಬ್ರಿಟಿಷರು ಕಾನೂನುಗಳನ್ನು ಜನಪರ ಹಾಗಾದರೆ ಇವತ್ತು ಅಧ್ಯಕ್ಷರು ನಾ ಕೇಳ್ತೀನಿ ನಿಮಗೆ ನೀವು ಸರ್ಕಾರ ಏನು ಮಾಡ್ತೀರಿ ಒಂದು ಹೋರಾಟಕ್ಕೆ ಒಂದು ಕಡೆ ದಳ್ಳಿ ಕುಂಟಿರ್ತಾರೆ ಸಣ್ಣ ಪುಟ್ಟ ವಿಷಯ ಇರ್ತದೆ ಅಷ್ಟು ನೀವು ಮಾಡೋದಿಲ್ಲ ಅವರಿಗೆ ಅಪಾಯಿಂಟ್ಮೆಂಟ್ ಕೊಡುವುದಿಲ್ಲ ಅವ್ರಿಗೆ ಅಪಮಾನ ಮಾಡ್ತೀರಿ ಅವರು ಅಲ್ಲಿ ಎಲ್ಲಿ ಹೋರಾಟದ ಕೂತ್ರೆ ಅಲ್ಲಿ ಯಾರೂ ಹೋಗುವುದಿಲ್ಲ ಮಂತ್ರಿಗಳು ಹೋಗುವುದಿಲ್ಲ ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿ ಹೋಗುವುದಿಲ್ಲ ಅದು ಆಕ್ರೋಶ ಹೆಚ್ಚಾಗಿ ಹೆಚ್ಚಾಗಿ ಒಂದು ಜನರಲ್ಲಿ ನಮ್ಮ ಹೋರಾಟ ಇವತ್ತು ನಮ್ಮದೇ ನೀರಾವರಿ ಹೋರಾಟ ನಾಳೆ ಆಲ್ಮಟ್ಟಿಗೆ ಸರಿಯಾಗಿ ನೀವು ಹಣ ಕೊಡೋದೇ ಹೋರಾಟ ಸಾಲ್ವ್ ಆಗ್ತದೆ ಲಕ್ಷಾಂತರ ಜನ ಸೇರ್ತಾರೆ ಅವಾಗ ಮಾಡ್ತೀರಿ ಅಮಾಯಕರ ಮ್ಯಾಗ ಗೋಲಿ ಬಾರ್ ಮಾಡ್ತೀರಿ ಅದಕ್ಕೆ ನಾ ಮಂತ್ರಿಗಳಿಗೆ ಹೇಳೋದು ನೀವು ಹೆಂಗಂದ್ರೆ ಚಾರ್ಟಿ ಬಿಗನ್ಸ್ ಫ್ರಾಮ್ ಅವ್ರ ಹೋಮ್ ಅತ್ತ ಮೊದಲ ನೀವು ಆರ್ ಸಿ ಒಳಗೆ ನೀವು ಯಾರ್ಯಾರು ಇದೀರ ಅಪರಾಧಿಗಳು ಮೊದಲ ಈ ಕೇಸು ಮೊದಲೇದ್ದು ಸರ್ಕಾರ ಮ್ಯಾಗನೇ ಇದು ಕೇಸ್ ಹಾಕ್ಬೇಕು ನಾನು ಕೇಳಿದೆ ಅಲ್ಲಿ ಹೋಗಿ ಪ್ರಚೋದನೆ ಮಾಡೋದು ಆ ಬ ಕಪ್ಪಿಗೆ ಬೆಲ್ಲ ಕೊಡೋದು ಅವ್ರ ಮ್ಯಾಗೆ ಹಗಲ ಮ್ಯಾಗೆ ಹಾಕುವುದು ಅಲ್ಲಿ ಸಾಯ್ತಿರ್ತಾರೆ ಇಲ್ಲಿ ಬೆಲ್ಲ ಕುಟ್ಕೊತ್ಕೊತಾರೆ ಕಪ್ಪಿಗೆ ಇಂಥದ್ದು ಮಾಡಿ ಅದರಿಂದ ಮರೆ ಮಾಚಲಿಕ್ಕೆ ಮನ್ನೆ ಆದಂಥ ಘಟನೆ ಮರೆ ಮಾರ್ಚ್ಲಿಕ್ಕೆ ಇದೊಂದು ಏನೋ ತಂದು ಇನ್ನತನ ಉತ್ತರ ಕೊಟ್ಟಿಲ್ಲ ಸರ್ಕಾರ ಆರ್ ಸಿ ಪಿಗೆ ಆದರೆ ಪೊಲೀಸ್ ಅಧಿಕಾರಿಗಳು ಹೇಳಿದ್ರು ಬೇಡಪ್ಪ ಇಷ್ಟು ಬೇಗನೆ ಇಂಥ ದೊಡ್ಡ ಕಾರ್ಯಕ್ರಮ ಪೊಲೀಸ್ ಹೇಳಿದ್ರು ಸಹಿತ ಪೊಲೀಸ್ ರಿಪೋರ್ಟ್ ಇದ್ರೂ ಸಹಿತ ಕೇವಲ ಸರ್ಕಾರದ ಒತ್ತಾಯಕ್ಕಾಗಿ ಆ ಯುವಕರನ್ನ ನಮ್ಮ ಪಾರ್ಟಿಗೆ ಸೆಳೆದುಕೊಳ್ಳಿಕ್ಕೆ ಮಾಡಿದಂಥ ಆರ್ ಸಿ ಬಿ ಇಂದ ಇವತ್ತು ಅಧ್ಯಕ್ಷರೇ ಈ ಹೋರಾಟಗಳನ್ನು ಏನಿದೆ ಅದನ್ನು ಹತ್ತಿಕ್ಕುವಂಥ ಕೆಲಸ ಮಾಡದೆ ತಾವು ಗಂಟಿ ಹೊಡೆಯದೆ ಸ್ವಲ್ಪ ಸಮಾಧಾನ ಆಗಿ ಕೂತ್ರೆ ಎಲ್ಲ ಕೇಳಿಸ್ತದೆ ಅಧ್ಯಕ್ಷರೇ ಅದಕ್ಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ತಾವು ಯಾರು ತಪ್ಪು ಮಾಡಿರ್ತಾರಲ್ಲ ಯಾರು ಆ ಹೋರಾಟದಲ್ಲಿ ಕಲ್ಲು ಅಂಥ ಕೆಲಸ ಯಾರು ಮಾಡಿರ್ತಾರಲ್ಲ ಅವ್ರ ಮ್ಯಾಗೆ ಆ್ಯಕ್ಷನ್ ಆಗ್ಬೇಕು ಹಾಗಾಗಿ ಪೊಲೀಸ್ ಆಫೀಸರ್ ತಪ್ಪು ಮಾಡಿದರೆ ಅವ್ನಿಗೆ ಆ್ಯಕ್ಷನ್ ಆಗಬೇಕಲ್ಲ ಅವ್ನಿಗೂ ಡಿಸ್ಮಿಸ್ ಆಗಬೇಕು ಅವ್ನಿಗೂ ಪೆನಾಲ್ಟಿ ಆಗಬೇಕು ಅವ್ರಿಗೂ ಶಿಕ್ಷೆ ಆಗ್ಬೇಕಲ್ಲ ಅದನ್ನು ಪ್ರಯೋಜನ ಮಾಡಿರಿ ನೀವು ಶಾಂತವಿಸ್ ರೀತಿ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸ ಮಾಡಿದಂಥ ಸುಮ್ಮ ಸುಮ್ಮನೆ ಲಾಟಿ ಚಾರ್ಜ್ ಮಾಡೋದು ಎಲ್ಲ ಗೇಟ್ ಬಂದ್ ಮಾಡಿಬಿಡೋದು ಒಂದೇ ಗೇಟ್ ಚಾಲು ಬಿಡೋದು ಅದೇ ಒಂದು ದೊಡ್ಡ ಗ್ರೌಂಡ್ ಐತಂದ್ರೆ ಎಲ್ಲ ಗೇಟ್ಗಳು ಓಪನ್ ಇರಬೇಕು ಇಟ್ಟು ಕಾಮೆಂಟ್ಸೆನ್ಸ್ ಇಡೋದಿಲ್ಲ ಇವರಿಗೆ ಮೊನ್ನೆ ಆಗಿದ್ದೇನೆ ಆರ್ ಅಲ್ಲಿ ನಮ್ಮ ಬಿಜಾಪುರ ನಗರ ಒಂದು ಘಟನೆ ಆಯ್ತು ಅಧ್ಯಕ್ಷತೆ ಸೇಮ್ ಎಲ್ಲ ಕಡೆ ಗೇಟ್ ಹಾಕೋದು ಒಂದು ಕಡೆ ಕಡೆ ಗೇಟ್ ಹೇಗೆ ನೋಡ್ರಿ ನೋಡಿರಿ ಇಷ್ಟು ಜನ ಇದ್ದಾಗ ಅವ್ರಿಗೆ ಈಸಿ ಮೂವ್ಮೆಂಟ್ ಆಗುವಂಥದ್ದು ಇಲ್ಲಾರ್ದ ಅದಕ್ಕೆ ತಪ್ಪು ಪೊಲೀಸ್ ಅಧಿಕಾರಿಗಳದ್ದು ಇರ್ತದೆ ಅಂಥ ಪೊಲೀಸ್ ಅಧಿಕಾರಿಗಳಿಗೂ ದಂಡನಾರ್ಹ ಅಪರಾಧ ಅನ್ನೋ ಸೇರಿಸ್ಬೇಕಂತ ಹೇಳಿ ನಾವು ವಿನಂತಿ ಮಾಡಿಕೊಂಡು ಈ ಬಿಲ್ಲಿಗೆ ನನ್ನ ಸಹಮತ ಇಲ್ಲ ಅಂತೇಳಿ ನಾನು ಮಾತು ಮುಗಿಸ್ತೇನೆ